Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಚಂದ್ರಕಲಾ ಎಂ ಪಾಟೀಲ್ ಅವರ ಭಾವಕುಸುಮ ಹಾಗೂ ರೂಪಾ ಪೂಜಾರಿ ಅವರ ಕನಸಿನ ಭಾವನೆ ಈ ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ವಿಶ್ವನಾಥ ಭಕರೆ.
ಭಾವಕುಸುಮ ಕವನ ಸಂಕಲನ. ಸೇಡಂ ತಾಲೂಕಿನ ಅಡ್ಕಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಿಕ್ಷಕಿಯಾಗಿರುವ ಶ್ರೀಮತಿ ಚಂದ್ರಕಲಾ ಎಂ ಪಾಟೀಲರು ಈ ಕೃತಿ ರಚಿಸಿದ್ದಾರೆ. ಸಮಾಜಕ್ಕೆ ಆದರ್ಶಪ್ರಾಯವೆನಿಸಿದ ಹಲವಾರು ವ್ಯಕ್ತಿಗಳನ್ನು ಮಾದರಿಯಾಗಿಟ್ಟುಕೊಂಡು ತ್ರೇತಾಯುಗದ ಮಹಾನುಭಾವರಿಂದ ಕಲಿಯುಗದವರೆಗೆ ವಿಶಿಷ್ಟ ವ್ಯಕ್ತಿಗಳ ವಿಶ್ಲೇಷಣೆ, ಆರೋಗ್ಯ, ಪ್ರಕೃತಿ, ಅನ್ನದಾತ, ಶಿಕ್ಷಣ, ಗ್ರಹಗಳು, ಭಾಷಾಭಿಮಾನ, ಭಾವೈಕ್ಯತೆ, ದೇಶಾಭಿಮಾನ, ಪ್ರಾಣಿ ಸಂಕುಲ, ಹಬ್ಬಗಳು ಇತ್ಯಾದಿ ವಿಷಯಗಳನ್ನೊಳಗೊಂಡ ಈ ಕೃತಿಯಲ್ಲಿ ಒಟ್ಟು ಎಂಬತ್ನಾಲ್ಕು ಕವನಗಳ ಈ ಭಾವಕುಸುಮ ಕವನ ಸಂಕಲನದಲ್ಲಿ ಲೇಖಕಿ ಚಂದ್ರಕಲಾ ಎಂ ಪಾಟೀಲರು ತಮ್ಮ ಭಾವನೆಗಳನ್ನು ಬಿಚ್ಚಿಟ್ಟಿದ್ದಾರೆ. ಜೈ ಸಂತೋಷಿ ಮಾತಾ ಪ್ರಕಾಶನ Kalaburagi ಈ ಕವನ ಸಂಕಲನದ ಪ್ರಕಾಶಕರು. ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಮೊದಲ ಮುದ್ರಣ ಕಂಡ ಈ ಸಂಕಲನ ತೊಂಬತ್ತಾರು ಪುಟಗಳಿದ್ದು, ಇದರ ಮುಖಪುಟ ವಿನ್ಯಾಸ ಕ್ರಿಯಾರಾಮು ಬೆಂಗಳೂರು, ಅಕ್ಷರ ಜೋಡಣೆ ಜವಾಹರ್ ಆದಿ Kalaburagi. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ನಲ್ಲಿ ಮುದ್ರಣಗೊಂಡ ಇದರ ಬೆಲೆ ನೂರ ಇಪ್ಪತ್ತು ರೂಪಾಯಿಗಳು. ಕವಯಿತ್ರಿ ಚಂದ್ರಕಲಾ ಪಾಟೀಲರು ದೈವಭಕ್ತಿ ಸಂಪನ್ನರಾಗಿದ್ದರಿಂದ ಈ ಕೃತಿಯನ್ನು ಜೈ ಸಂತೋಷಿ ಮಾತಾ ದೇವತೆಗೆ ಅರ್ಪಣೆಗೈದಿದ್ದಾರೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಸದಸ್ಯರು ಹಾಗೂ ಸಾಹಿತಿಗಳಾದ ಬಿ ಎಚ್ ನಿರ್ಗುಡಿಯವರು ಮುನ್ನುಡಿ ಬರೆದಿದ್ದಾರೆ. ಶರಣ ಸಂಸ್ಕೃತಿ ಮತ್ತು ಸೃಜನಶೀಲ ಲೇಖಕಿಯಾದ Kalaburagi ಯ ಡಾಕ್ಟರ್ ಕಾವ್ಯಶ್ರೀ ಮಹಾಗಾಂವ್ಕರ್ ಅವರು ಬೆನ್ನುಡಿಯಿದೆ. ಲೇಖಕಿಯ ನನ್ನ ನುಡಿಯಲ್ಲಿ ತಮ್ಮ ಭಾವ ಸಂವೇದನೆಯನ್ನು ವ್ಯಕ್ತಪಡಿಸಿದ್ದಾರೆ. ಸ್ವಾರ್ಥ ತುಂಬಿದ ಈ ದಿನಗಳಲ್ಲಿ ಮಾನವೀಯತೆಯ ಮೌಲ್ಯಕ್ಕೆ ಬೆಲೆಯಿಲ್ಲದಾಗಿ ಅವು ಗೌಣವಾಗುತ್ತಿವೆ. ದೈವತ್ವಕ್ಕೆ ಮಾರು ಹೋದ ಕವಯಿತ್ರಿ ಏನಾದರೂ ಆಗು, ಮೊದಲು ಮಾನವನಾಗು ಕವಿ ಕುವೆಂಪುರವರ ವಾಣಿಯನ್ನು ತಮ್ಮ ಅನಿಸಿಕೆಯ ಬರಹದಲ್ಲಿ ಉಲ್ಲೇಖಿಸಿದ್ದಾರೆ. ಪ್ರತಿಯೊಬ್ಬರ ಜೀವನ ತುಂಬಾ ಅಮೂಲ್ಯವಾದುದೆಂದು ತಿಳಿಸಿದ ಕವಯಿತ್ರಿ ತಮ್ಮ ವಿದ್ಯಾರ್ಥಿ ಜೀವನದ ಹಿಂದಿನ ನೆನಪುಗಳನ್ನು ಸ್ಮರಿಸಿ ಮೌನಿಯಾಗಿದ್ದುಕೊಂಡೇ ಜೀವನದ ಸಾರ್ಥಕತೆ ಪಡೆಯುವಲ್ಲಿ ಸಮಾಜದ ಪೋಷಕರ ಪ್ರೇರಣೆಯ ಮಾತುಗಳಿಂದ ನನ್ನ ಬರಹಕ್ಕೆ ಸ್ಫೂರ್ತಿಯಾಯಿತೆಂದು ಭೂತದ ನೆನಪನ್ನು ಮರೆಮಾಚಿ ಭವಿಷ್ಯತ್ತಿನ ಬದಲಾವಣೆ ಬಯಸಿ ವರ್ತಮಾನದ ಸ್ಥಿತ್ಯಂತರದ ಗ್ರಹಿಕೆಯನ್ನು ಮನಗಂಡಂತಿರುವ ಭಾವ ಕವಯಿತ್ರಿಯಲ್ಲಿ ಕಾಣಲಾಗುವುದು. ವೃತ್ತಿಯಲ್ಲಿ ಶಿಕ್ಷಕಿಯಾಗಿ ಪ್ರವೃತ್ತಿಯಲ್ಲಿ ಓದು ಬರಹದಲ್ಲಿ ಆಸಕ್ತಿ ತೋರಿ ಸಾಹಿತ್ಯದ ನಂಟಿಗೆ ಗಂಟು ಹಾಕಿಕೊಂಡ ಲೇಖಕಿಯ ಮನೋಸ್ಥೈರ್ಯ ಮೆಚ್ಚುವಂಥದ್ದು. ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿದ್ದಾಗಲೇ ನಲಿಕಲಿ ಎಂಬ ಮೊದಲ ಮಕ್ಕಳ ಕವನ ಸಂಕಲನ ಪ್ರಕಟಿಸಿದ್ದರು. ಈಗ ಪ್ರೌಢಶಾಲೆಗೆ ಬಡ್ತಿ ಹೊಂದಿದ ಮೇಲೆ ಭಾವಕುಸುಮ ಎರಡನೇ ಕವನ ಸಂಕಲನ ಹೊರತಂದಿದ್ದಾರೆ. ಕವಿರಾಜ ಮಾರ್ಗದ ನೃಪತುಂಗನ ನಾಡಿನ ನೆಲದಲ್ಲಿ ಸೇಡಂ ತಾಲೂಕಿನ ಮಣ್ಣಿನ ಗುಣ ಮತ್ತು ಹಿರಿಕಿರಿಯರ ಸಾಹಿತಿಗಳ ಪ್ರೋತ್ಸಾಹಕ್ಕೆ ನನ್ನ ಕಾವ್ಯರಚನೆ ಪುನರುಜ್ಜೀವನ ಕಂಡಿತೆಂದು ತಿಳಿಸಿದ ಲೇಖಕಿಯರು ಅಡ್ಕಿ ಗ್ರಾಮದ ಬಾವಿಗಳು ಎಂಬ ಹೊತ್ತಿಗೆ ಹಾಗೂ ಭಾವಕುಸುಮ ಕವನ ಸಂಕಲನ ಲೋಕಾರ್ಪಣೆಗೊಂಡಿವೆ ಎಂಬ ಸಂತಸ ಹಂಚಿಕೊಂಡಿದ್ದಾರೆ. ಈ ಕವನ ಸಂಕಲನದಲ್ಲಿ ಒಟ್ಟು ತೊಂಬತ್ಮೂರು ಕವನಗಳಿದ್ದು, ಇದರಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಸೈನಿಕರು, ಕವಿಶಿಷ್ಯ, ಬೆಡನ್ ಪವೆಲ್, ಪುಟ್ಟರಾಜ ಗವಾಯಿ, ಮಡಿವಾಳ ಮಾಚಿದೇವ, ಛತ್ರಪತಿ ಶಿವಾಜಿ, ಸರ್ವಜ್ಞ, ಬಾಬು ಜಗಜೀವನ್ ರಾಮ್, ರಾಮಸೀತಾ, ಕವಿ ಸಿದ್ದಲಿಂಗಯ್ಯ, Kalaburagi ಯ ಹಿರಿಯ ಸಾಹಿತಿ, ನೊಂದವರ ಬಾಳಿನ ಬೆಳಕು ಈ ಕುರಿತಾದ ಕವನಗಳಲ್ಲಿ ಶಿಸ್ತು, ಬದ್ಧತೆ, ನೀತಿ, ಸಾಹಸ, ಸಾಹಿತ್ಯ, ಸಂಗೀತ ಸಾಧಕರು, ಸಮಾಜ ಚಿಂತಕರು ಹಾಗೂ ಶರಣ ಸಂಸ್ಕೃತಿಯುಳ್ಳ ಮಹಾನುಭಾವರ ವ್ಯಕ್ತಿ ವಿಶೇಷತೆಯನ್ನು ಅವರುಗಳ ಆದರ್ಶದ ಬಗ್ಗೆ ಲೇಖಕಿ ಬಿಂಬಿಸಿದ್ದಾರೆ. ಸಾಮಾಜಿಕ ನ್ಯಾಯ ದಿನ ಕವನದಲ್ಲಿ ಸಾಮಾಜಿಕ ಅಸಮಾನತೆ ಹೋಗಲಾಡಿಸಬೇಕು, ಸರ್ವರಲ್ಲಿ ಸಾಮಾಜಿಕ ನ್ಯಾಯ ಸಮ್ಮತಿಸಬೇಕು, ಜಾತಿ ಭೇದವಿಲ್ಲದೆ ಸರ್ವರಿಗೂ ಸಮಾನ ಶಿಕ್ಷಣ ಲಭಿಸಬೇಕೆಂದಿದ್ದಾರೆ. ವಿಶ್ವ ಅರಣ್ಯ ದಿನ ಕವನದಲ್ಲಿ ಪರಿಸರ ಉಳಿಸಲು ಸಾಲು ಮರ ಬೆಳೆಸಿ ಎಂಬ ಇಂಗಿತ ತೋರಿದ್ದಾರೆ. ವಿಶ್ವ ಪೇಪರ್ ಬ್ಯಾಗ್ ಡೇ ಕವನದಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ ಬಳಸದೆ ಪೇಪರ್ ಬ್ಯಾಗ್ ಉಪಯೋಗಿಸಿ ಪರಿಸರ ರಕ್ಷಣೆಗೆ ಸಹಾಯವಾಗುತ್ತದೆಂದು ಕಳಕಳಿ ತೋರಿದ್ದಾರೆ. ಇನ್ನು ಆರೋಗ್ಯ ದಿನ ಕವನದಲ್ಲಿ ಆರೋಗ್ಯ ಭಾಗ್ಯ ಕಾಪಾಡಿಕೊಂಡು ಸರಳ ಜೀವನ ಸಾಗಿಸುತ್ತಾ ಶುದ್ಧ ಆಹಾರ ಸೇವನೆ ಮತ್ತು ತರಕಾರಿ ಬಳಕೆ ಮಾಡುವ ಬಯಕೆ ಹೊಂದಿದ ಲೇಖಕಿ ದಯನೀಯ ಭಾವ ಭಾವಕುಸುಮದಲ್ಲಿ ತೋರ್ಪಡಿಸಿದ್ದಾರೆ. ಪ್ರತಿಫಲ ಬಯಸದ ಪ್ರಕೃತಿ, ನಮ್ಮ ಭವಿಷ್ಯಕ್ಕಾಗಿ ಪ್ರಕೃತಿ ಉಳಿಸಿ, ಪ್ರಕೃತಿ ಮತ್ತು ಪ್ರಾಣಿಗಳು ಈ ಕವನಗಳಲ್ಲಿ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ಮುದ ನೀಡುವ ಸುಂದರ ತಾಣ ಹಾಗೂ ಸೃಷ್ಟಿಯ ಸೊಬಗಿಗೆ ಪ್ರಕೃತಿ ವರದಾನವಾಗಿದೆ. ಮಾನವನ ದುರಾಸೆಗೆ ಪ್ರಕೃತಿ ಕಳೆಗುಂದುತ್ತಿದೆ. ದ್ವೇಷ, ಅಸೂಯೆ, ಮೇಲು ಕೀಳು, ಶ್ರೇಷ್ಠ ಕನಿಷ್ಠತೆಯ ಭೇದ ಮಾಡದೆ ಮಾನವ ಅದನ್ನು ರಕ್ಷಿಸಬೇಕು. ನಮ್ಮ ಭವಿಷ್ಯಕ್ಕಾಗಿ ಪ್ರಕೃತಿಯನ್ನು ಉಳಿಸಬೇಕು. ಪ್ರಾಣಿ ಸಂಕುಲತೆ, ದಿವ್ಯಾಂಶದ ಗಿಡಮೂಲಿಕೆಗಳು, ಕಾಡು, ಬೆಟ್ಟ, ಗುಡ್ಡ, ನದಿ, ಸರೋವರ, ಜಲ ಜೀವಿಗಳನ್ನು ಕಾಪಾಡಬೇಕೆಂದು ಕಳಕಳಿ ವ್ಯಕ್ತಪಡಿಸಿದ್ದಾರೆ. ವಿವಿಧತೆಯಲ್ಲಿ ಏಕತೆ ಹೊಂದಿರುವ ನಮ್ಮ ದೇಶದಲ್ಲಿ ಅವರವರ ಜಾತಿ ಧರ್ಮಗಳಿಗನುಸಾರವಾಗಿ ಹಬ್ಬಗಳು ಆಚರಿಸುತ್ತಾರೆ. ಇಂಥ ಸಂಪ್ರದಾಯದ ಹಬ್ಬಗಳಾದ ಬಣ್ಣದ ಹಬ್ಬ, ಬಣ್ಣ, ಹೋಳಿ ಹಬ್ಬ, ಸಂಭ್ರಮದ ಶ್ರಾವಣ, ನೆನಪಿನಂಗಳದ ಈ ಪಂಚಮಿ, ಯುಗಾದಿ, ಮಂಗಳಗೌರಿ ಈ ಹಬ್ಬಗಳ ಕುರಿತಾದ ಕವನಗಳ ಸಾಲುಗಳಲ್ಲಿ ಬಿಳಿಯ ಬಣ್ಣ ಸಮಾನತೆಯ ಸಂಕೇತ, ಕೆಂಪು ಅತ್ಯಾಕರ್ಷಕ ಆಕ್ರಮಣಕಾರಿ, ನೀಲಿ ಸ್ವರ್ಗದ ಸಂಕೇತ, ಹಳದಿ ನಂಬಿಕೆಯ ಸಂಕೇತ, ಕಿತ್ತಳೆ ಸೃಜನಶೀಲತೆಯ ಲಕ್ಷಣವುಳ್ಳದ್ದು, ಪ್ರಕಾಶಮಾನವಾದದ್ದು ಎಂದು ಬಣ್ಣಗಳ ಗುಣಲಕ್ಷಣ ವಿಶ್ಲೇಷಿಸಿದ ರಂಗು ರಂಗಿನ ಬಣ್ಣದ ಓಕುಳಿಯಾಟದ ಹೋಳಿ ಹಬ್ಬದ ಸಡಗರವನ್ನು ನೆನಪಿಸಿಕೊಂಡಿದ್ದಾರೆ. ಶ್ರಾವಣ ಮಾಸದಲ್ಲಿ ತಿಂಗಳು ಪೂರ್ತಿ ಧಾರ್ಮಿಕ ವ್ರತಾಚರಣೆ ಮಾಡುತ್ತಾ ಮಂಗಳವಾರ ಮಂಗಳಗೌರಿ, ಶುಕ್ರವಾರ ಸಂಪತ್ ಲಕ್ಷ್ಮಿ ಆರಾಧಿಸುವ ಭಕ್ತಿಯನ್ನು ತೋರಿದ್ದಾರೆ.
ದೇಶಾಭಿಮಾನದ ಕುರಿತಾದ ಕವನಗಳಾದ ಭಾರತೀಯರು ನಾವು ಎಂದೆಂದಿಗೂ ಒಂದೇ, ಸ್ವಾತಂತ್ರ್ಯ ಸಂಭ್ರಮ, ಯೋಧರ ಚರಿತ್ರೆ, ಸ್ವಾತಂತ್ರ್ಯ ಹೋರಾಟಗಾರರು, ಭವ್ಯ ಭಾರತ ಈ ಕವನಗಳಲ್ಲಿ ಬ್ರಿಟಿಷರ ಆಳ್ವಿಕೆ ಕೊನೆಗಾಣಿಸಲು ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ರಂಥ ಯೋಧರ ಕೆಚ್ಚದೆ ಅವರ ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ಪಡೆದ ನಾವುಗಳು ವೇಷ ಭಾಷೆ ಬೇರೆಯಾದರೂ, ಜಾತಿ ಧರ್ಮ ಬೇರೆಯಾದರೂ ನಾವೆಲ್ಲ ಭಾರತೀಯರು, ಎಲ್ಲರೂ ಒಂದೇ ತಾಯಿಯ ಮಕ್ಕಳೆಂಬ ಭಾವೈಕ್ಯತೆ ಬಿತ್ತುವ ಸಂದೇಶವನ್ನು ಕವಿತ್ರಿ ಸಾರಿದ್ದಾರೆ. ದೇಶದ ಬೆನ್ನೆಲುಬು ರೈತ, ರೈತನ ಕರೆ ದೇಶ ಸಕ್ಕರೆ ಎನ್ನುವಂತೆ ಸುಗ್ಗಿ ಸಂಭ್ರಮ, ರೈತ, ಸುಗ್ಗಿ ಸಂಭ್ರಮದ ಜೋಡೆತ್ತುಗಳು, ಸಿರಿಧಾನ್ಯ ಈ ಕವನಗಳಲ್ಲಿ ರೈತನ ದುಡಿಮೆ, ನಿಷ್ಕಾಮ ಶ್ರಮಜೀವಿಯ ಸೇವಾಭಾವ, ಆಹಾರ ಧಾನ್ಯ ಹಾಗೂ ವಾಣಿಜ್ಯ ಬೆಳೆಗಳ ಉಪಯೋಗ ಮತ್ತು ಉಪಯುಕ್ತತೆ ಬಗ್ಗೆ ತಿಳಿಸಿರುತ್ತಾರೆ. ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಲಿಕೆ ಮತ್ತು ಬೋಧನೆಯಲ್ಲಿ ಶಿಕ್ಷಕಿಯರು ಹೇಗಿರಬೇಕು, ಹಿಂದಿನ ಶಿಕ್ಷಣ ಇಂದಿನ ಶಿಕ್ಷಣ ಪದ್ಧತಿ, ಗುರುವಿಗೆ ನಮನ ಈ ಕವನದ ಸಾಲುಗಳಲ್ಲಿ ಸ್ವತಃ ಶಿಕ್ಷಕಿಯಾದ ಚಂದ್ರಕಲಾ ಪಾಟೀಲರು ಕರ್ತವ್ಯ ಪ್ರಜ್ಞೆಯ ಪರಿಜ್ಞಾನ ತೋರಿದ್ದಾರೆ. ಇಲ್ಲಿನ ಬಹುತೇಕ ಕವನಗಳು ವಾಚ್ಯಾರ್ಥಕ್ಕೆ ಅನ್ವಯಿಸುವಂತಿವೆ. ಶಬ್ದ ಸಮೂಹ, ಲಯ, ಪ್ರಾಸಗಳ ಬಗ್ಗೆ ಲೇಖಕಿಯ ನಿರಂತರದ ಪರಿಶ್ರಮದ ಅವಶ್ಯಕತೆ ಇದೆ ಎಂದೆನಿಸುತ್ತದೆ. ಆದರೂ ಈ ಸಂಕಲನದಲ್ಲಿ ಕೆಲವು ಕವನಗಳು ಕಾವ್ಯತ್ವದ ರಸೋತ್ಪತ್ತಿಯ ರುಚಿಯನ್ನು ಸವಿಯಬಹುದಾಗಿದೆ. ಅಂಥ ಕವನಗಳಲ್ಲಿ ಅಂಬರದ ನಕ್ಷತ್ರಗಳು ಎಂಬ ಕವನದ ಸಾಲುಗಳನ್ನು ಗಮನಿಸಬಹುದಾಗಿದೆ. ಏ ಅಂಬರವೇ ನೀನೆಷ್ಟು ಸುಂದರ, ಕೈಗೆ ನಿಲುಕದ ಬಾನಿನ ಬಂದುರ, ಕಣ್ಣಿಗೆ ಕಾಣುವ ನೀಲಿಯ ಹಂದರ, ಬೆಳ್ಳಿ ಚುಕ್ಕಿಯ ಎಷ್ಟೊಂದು ಸುಂದರ. ಇದಲ್ಲದೆ ಇನ್ನೊಂದು ನೋಟ ಅಂತಕ್ಕಂಥ ಕವನದಲ್ಲಿ ನೋಟದಲ್ಲಿ ಮಂದಸ್ಮಿತವಿರಲಿ, ನೋಟದಲ್ಲಿ ಆಕರ್ಷಣೆ ಇರಲಿ, ನೋಟದಲ್ಲಿ ಆಹ್ವಾನವಿರಲಿ, ನೋಟದಲ್ಲಿ ಗೆಲುವಿರಲಿ ಇಂಥ ಸಾಲುಗಳನ್ನು ಗಮನಿಸಬಹುದಾಗಿದೆ. ಮುಖ್ಯವಾಗಿ ಮತ್ತೊಂದು ಕವನ ನಾವು ನಾಲ್ವರು. ಈ ಕವನದ ಸಾಲುಗಳಲ್ಲಿ ನಾವು ನಾಲ್ವರು ಸ್ತ್ರೀಯರು, ನಮ್ಮ ವಿಚಾರಗಳು ಹಲವಾರು, ಕಾಂಚೀಪುರದ ಸೀರೆ ಧರಿಸಿದವರು, ಕನಕಾಂಬರ ಮೂಡಿದ ನಾರಿಯರು, ಹಸಿರು ರವಿಕೆ ತೊಟ್ಟವರು, ಹಣೆಗೆ ಬಟ್ಟನ್ನು ಇಟ್ಟವರು, ಕೈಗೆ ಬಳೆಯನ್ನು ಧರಿಸಿದವರು, ಕತ್ತಿಗೆ ಕರಿಮಣಿ ಹಾಕಿದವರು ನಾವು ನಾಲ್ವರು, ಶುಭ ವಿಚಾರವುಳ್ಳವರು, ಸದಾ ಕ್ರಿಯಾಶೀಲರು, ನಗುಮೊಗದ ನಾರಿಯರು ನಾವು ನಾಲ್ವರು. ಇಂಥ ಅನೇಕ ಕವನಗಳಲ್ಲಿ ಆ ದಿನಗಳ ನೆನಪು ಮಾತ್ರ, ಕನ್ನಡದ ಕಂಪು, ಚಂದ್ರ, ಮಾನವ ಸಂಘಜೀವಿ, ಹುಟ್ಟು ಸಾವು ಎರಡೂ ನಿಶ್ಚಿತ, ನಾಯಕಿ, ಸೊಸೆ, ಕಾರ್ಮಿಕರು, ಮೌಢ್ಯ ಹೀಗೆ ಅನೇಕ ಕವನಗಳು ಈ ಸಂಕಲನದಲ್ಲಿ ಸಮ್ಮಿಳಿತಗೊಂಡು ಕೃತಿ ಮತ್ತು ಲೇಖಕಿಯ ಬರಹಕ್ಕೆ ಮೆರುಗು ನೀಡಿವೆ. ಶೈಕ್ಷಣಿಕ, ಸಾಮಾಜಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಅಭಿರುಚಿ ಹೊಂದಿರುವ ಮೂಲತಃ ಆಳಂದ್ ತಾಲೂಕಿನ ನಿಂಬರ್ಗ ಗ್ರಾಮದವರಾದ ಸಾಹಿತಿ ಶಿಕ್ಷಕಿ ಚಂದ್ರಕಲಾ ಎಂ ಪಾಟೀಲರು ತಮ್ಮ ಅನುಭವ ಪಕ್ವಗೊಳಿಸುವಲ್ಲಿ ಬೆನ್ನುಡಿ ಬರೆದ ಡಾಕ್ಟರ್ ಕಾವ್ಯಶ್ರೀ ಮಾಗಾಂವ್ಕರ್ ಪ್ರಸ್ತಾಪಿಸಿದಂತೆ ಹಾಡ್ತಾ ಹಾಡ್ತಾ ರಾಗ, ಮಾಡ್ತಾ ಮಾಡ್ತಾ ನೃತ್ಯ ಎನ್ನುವಂತೆ ಗಟ್ಟಿ ಸಾಹಿತ್ಯ ರಚನೆಯಲ್ಲಿ ಪಳಗಿಸಿಕೊಂಡರೆ ಕಲ್ಯಾಣ ಕರ್ನಾಟಕ ನಾಡಿನಲ್ಲಿನ ನಾರಿಯರ ಪಂಕ್ತಿಯಲ್ಲಿ ಚಂದ್ರಕಲಾ ಎಂ ಪಾಟೀಲರು ಕವಿತ್ರಿ ಎಂದು ಗುರುತಿಸಿಕೊಳ್ಳುವಲ್ಲಿ ಸಂದೇಹವಿಲ್ಲ.
ಕನಸಿನ ಭಾವನೆ ಕುಮಾರಿ ರೂಪಾ ಪೂಜಾರಿ ರಚಿಸಿದ ನುಡಿಮುತ್ತಿನ ದೀಪ್ತಿಯ ಹೊತ್ತಿಗೆಯಾಗಿದೆ. ಲೇಖಕಿಯ ಮನಸ್ಸಿನೊಳಗಿನ ಸೂಕ್ತ ವಿಚಾರವನ್ನು ಇತರರ ಅಂತರಾಳಕ್ಕೆ ಅರುಹುವಂಥ ಭಾವನೆಯನ್ನು ಕನಸಿನ ಭಾವನೆ ಎಂಬ ಶಿರೋನಾಮದಲ್ಲಿ ಪ್ರಕಟಗೊಂಡಿರುವ ಕೃತಿ ಇದಾಗಿದೆ. ಜೀವನದಲ್ಲಿ ಅಡೆತಡೆಗಳು ಎದುರಾದಾಗ ಬದುಕು ಹೇಗೆ ಸಾಗಿಸಬೇಕೆನ್ನುವುದು ತನ್ನ ಕುಟುಂಬ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿರುವುದರಿಂದ ಈ ಕನಸಿನ ಭಾವನೆ ನುಡಿಮುತ್ತುಗಳ ದೀಪ್ತಿ ತಂದೆ ಶಿವಪುತ್ರಪ್ಪ ಮತ್ತು ತಾಯಿ ಗುರುಬಾಯಿ ಹಾಗೂ ಕುಟುಂಬ ವರ್ಗಕ್ಕೆ ಅರ್ಪಿಸಲಾಗಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ಪ್ರಥಮ ಮುದ್ರಣ ಕಂಡ ಈ ಪುಸ್ತಕ ಒಂದು ನೂರ ನಾಲ್ಕು ಪುಟಗಳಿದ್ದು, ಅರುಣ್ ಕುಮಾರ್ ಇವರ ಮುಖಪುಟಕ್ಕೆ ಹರೀಶ್ ಕೆಆರ್ ರವರ ಪುಟ ವಿನ್ಯಾಸಗೊಳಿಸಿದ ಈ ಕೃತಿಯ ಬೆಲೆ ನೂರ ಐವತ್ತು ರೂಪಾಯಿಗಳು. ಸಾಹಿತಿ ಧರ್ಮಣ್ಣ ಎಚ್ ಧನ್ನಿ ಮುನ್ನುಡಿ ಬರೆದರೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು Kalaburagi ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿಯವರು ಆಶಯ ನುಡಿ ತಿಳಿಸಿದ್ದಾರೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರ್ಯದರ್ಶಿ ಶಿಲ್ಪಾ ಸುಧೀಂದ್ರ ದಾಸ್ ರವರ ಬೆನ್ನುಡಿ ಬರಹ ಇದೆ. ವಿಭಿನ್ನ ವಿಶಿಷ್ಟ ಬಗೆಯ ಒಟ್ಟು ಎರಡು ನೂರ ಎಪ್ಪತ್ತು ನುಡಿಮುತ್ತುಗಳು ಕೃತಿಯಲ್ಲಿವೆ. ಲೇಖಕಿಯ ನುಡಿಯಲ್ಲಿ ಕನಸಿನ ಭಾವನೆ ಈ ಪುಸ್ತಕ ಕೇವಲ ಅಕ್ಷರಗಳಿಂದ ಒಳಗೊಂಡಿಲ್ಲ, ಬದಲಾಗಿ ಎಲ್ಲರ ಬದುಕಿನಲ್ಲಿ ಆದಂತಹ ಅನುಭವದ ಸಂಗತಿಗಳು ಒಳಗೊಂಡಿವೆ. ಅನುಭವ ಎಂಬುದು ಕೇವಲ ಸಂತೋಷದಿಂದ ಮಾತ್ರ ಸಿಗುವುದಿಲ್ಲ, ಕಷ್ಟಗಳಿಂದಲೂ ಸಹ ಅದ್ಭುತವಾದ ಅನುಭವಗಳು ಸಿಗುತ್ತವೆ. ಹಾಗೆ ತನಗೆ ಸಿಕ್ಕಂತ ಅನುಭವಗಳನ್ನು ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ತನ್ನ ಅನುಭವಗಳಷ್ಟೇ ಅಲ್ಲ, ತನ್ನ ಪರಿಚಯಸ್ಥರ ಅನುಭವಗಳು, ಕಣ್ಣಾರೆ ಕಂಡಂತಹ ಜನರ ಅನುಭವಗಳನ್ನು ಈ ಪುಸ್ತಕದಲ್ಲಿ ಉಲ್ಲೇಖಿಸಿದ್ದೇನೆ ಎಂದು ಲೇಖಕಿ ರೂಪಾ ಪೂಜಾರಿ ಮನೋಇಂಗಿತ ವ್ಯಕ್ತವಾಗಿದೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಎದುರಾಗಿದ್ದಾಗ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕು ಪರಿತಪಿಸಿ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುವ ಸಂದರ್ಭದಲ್ಲಿ ಅಂಥವರ ಜೀವನದ ವಾಸ್ತವತೆ ಹೇಳಲು, ಉಪಶಮನಗೊಳಿಸಲು ಯಾರಾದರೂ ಹಿತೋಪದೇಶ ನೀಡಲು ಬೇಕಾಗುತ್ತಾರೆ. ಯಾರೂ ಇಲ್ಲದೆ ಹೋದರೆ ಇನ್ನಷ್ಟು ಯೋಚಿಸಿ ಜೀವನ ಕುಂಠಿತಗೊಳ್ಳುವಿಕೆಗೆ ಕಾರಣರಾಗುತ್ತೇವೆ. ಹೀಗಾಗಬಾರದೆಂದು ಎಲ್ಲರಿಗೂ ಸುಲಭವಾಗಿ ಅರ್ಥವಾಗಲೆಂದು ದಿನಚರಿಯ ಭಾಷೆಯಲ್ಲಿ ಕನಸಿನ ಭಾವನೆ ಕೃತಿಯಲ್ಲಿ ತಮ್ಮ ಮನಸ್ಸಿನ ತುಮುಲ ತೋರ್ಪಡಿಸಿದ ಲೇಖಕಿ ಇದರಲ್ಲಿನ ನುಡಿಮುತ್ತುಗಳು ಕಷ್ಟಗಳನ್ನು ಕರಗಿಸದೇ ಹೋದರೂ ಭಾರವಾದ ಮನಸ್ಸನ್ನು ಹಗುರುಗೊಳಿಸಲು ಈ ಕೃತಿ ಸಹಕಾರಿಯಾಗುತ್ತಲ್ಲದೆ ಹೊಸ ಆಲೋಚನೆಗೆ ಇಂಬು ನೀಡುತ್ತದೆಂಬ ಭಾವ ರೂಪಾ ಪೂಜಾರಿದವರದಾಗಿದೆ. ಎಲ್ಲರಲ್ಲೂ ಸಾಧಿಸುವ ಸಾಮರ್ಥ್ಯ ಇದ್ದರೂ ಕೆಲವರಷ್ಟೇ ಸಾಧನೆಯ ಶಿಖರವನ್ನೇರುವರು. ಸಾಧಿಸುವ ಛಲ ಹೊಂದಿರಲು ಈ ಕೃತಿಯಲ್ಲಿನ ಅಕ್ಷರಜ್ಞಾನ ಓದಿಕೊಂಡರೆ ಸಾಲದು, ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇದ್ದಿರಬೇಕು. ಹಾಗಾದಾಗ ಈ ಕೃತಿಯ ಬರಹ ಸಾರ್ಥಕವಾಗುವುದು ಎನ್ನುವುದು ಬರಹಗಾರ್ತಿಯ ಮನಸ್ಸಿನಾಳದ ಮಾತಿನ ಮರ್ಮ ತಿಳಿಯಬಹುದಾಗಿದೆ. ಯಾವುದೇ ವ್ಯಕ್ತಿ ತನಗಾದ ಅನುಭವಗಳನ್ನು ಪರಸ್ಪರ ಹಂಚಿಕೊಂಡು ಇತರರ ಅನುಭವಗಳನ್ನು ಪಡೆದಾಗ ಕೊಂಚ ಮಟ್ಟಿಗಾದರೂ ಸಮಾಧಾನ ಪಡುವಂತಾಗುವರು. ಇಲ್ಲಿ ಲೇಖಕಿ ತನ್ನ ಅನುಭವಗಳನ್ನು ಅಕ್ಷರಗಳ ಮುಖಾಂತರ ತನ್ನ ಭಾವನೆಗಳ ಬೀಜ ಬಿತ್ತಿದ್ದಾಳೆ. ವೈಯಕ್ತಿಕ ವಿಚಾರಗಳು ಒಂದೊಂದು ಸಲ ಸಾರ್ವತ್ರಿಕ ವಿಚಾರಗಳಾಗುವಲ್ಲಿ ಸಂದೇಹವಿಲ್ಲ ಎನ್ನುವುದು ಈ ನುಡಿಮುತ್ತುಗಳ ಸಾಬೀತುಪಡಿಸಲಾಗಿದೆ. ದಾಸರು, ಶಿವಶರಣರು, ಸೂಫಿ ಸಂತರು, ದಾರ್ಶನಿಕರು ಗದ್ಯ, ಪದ್ಯ, ವಚನ ಮತ್ತು ಮಾತಿನ ಮೂಲಕ ಸಮಾಜ ಪರಿವರ್ತನೆಗೊಳ್ಳಲು ಸತ್ವಯುತ ತೂಕಬದ್ಧ ಮಾತುಗಳಿಂದ ಹಾಗೂ ಬರವಣಿಗೆಯಿಂದ ತಮ್ಮ ಭಾವನೆಗಳನ್ನು ಬಿಂಬಿಸಿರುವರು. ಇವತ್ತಿಗೂ ಸರ್ವಕಾಲಿಕವಾಗಿಯೂ ಉಳಿದು ಮೌಲ್ಯತೆ ಕಾಪಾಡಿಕೊಂಡಿವೆ. ಈ ನಿಟ್ಟಿನಲ್ಲಿ ರೂಪಾ ಪೂಜಾರಿಯ ಕನಸಿನ ಭಾವನೆ ಕುಸುಮ ಸೌರಭ ಸೂಸುವಂತಾಗಿದೆ. ಒಂದರ್ಥದಲ್ಲಿ ಹಿತೋಪದೇಶ ನೀಡುವ ಮಾತುಗಳು ನುಡಿಮುತ್ತುಗಳಾಗಿ ಮನಸ್ಸಿನ ಕೊಳೆಯನ್ನು ನಿರ್ನಾಮ ಮಾಡುವಲ್ಲಿ ಇದರಲ್ಲಿನ ಕೆಲವೊಂದು ಬರಹಗಳ ಆಯ್ದ ತುಣುಕುಗಳನ್ನು ಗಮನಿಸಲಾಗಿದೆ. ಕೆಟ್ಟ ಮಾತುಗಳಿಗೆ ನಿನ್ನ ಮನದಲ್ಲಿ ಜಾಗ ಕೊಡಬೇಡ. ಒಂದು ಬಾರಿ ಕೊಟ್ಟರೆ ಆ ಕೆಟ್ಟ ಮಾತುಗಳು ನಿನ್ನನ್ನೇ ಕೆಟ್ಟವನ್ನಾಗಿ ಮಾಡಿಬಿಡುತ್ತವೆ ನೋಡ. ಇದು ಕೆಡುಕಿನ ಬಗ್ಗೆ ಹೇಳಿರುವ ಸೂಕ್ತಿಯಾಗಿದೆ. ಇನ್ನೊಂದು, ಅದೃಷ್ಟ ಎನ್ನುವುದು ತಾತ್ಕಾಲಿಕ. ಇದು ಕ್ಷಣದಲ್ಲೇ ಸಮಯದಂತೆ ಕೈಜಾರಿ ಹೋಗುತ್ತದೆ. ಇದಕ್ಕೆ ನಂಬಿ ಕುಳಿತವರು ಮೂರ್ಖರಾಗುತ್ತಾರೆ. ಅದೃಷ್ಟಕ್ಕೆ ಯಾರೂ ಕಾಯಬಾರದೆಂದು, ಹಣೆ ಬರದಂತೆ ಆಗುತ್ತದೆಂದು ಕೈಕಟ್ಟಿ ಕುಳಿತುಕೊಳ್ಳಬಾರದು. ಪ್ರಯತ್ನ ಮಾಡಿ ಕಾಯಕ ಪ್ರಜ್ಞೆ ತೋರಿ ಜೀವನ ಸಾರ್ಥಕಪಡಿಸಿಕೊಳ್ಳಬೇಕು ಎಂಬ ಅರ್ಥ ಇದಾಗಿದೆ. ಮತ್ತೊಂದು ಸಾಲಿನಲ್ಲಿ, ಧೈರ್ಯದಿಂದ ನಡೆಯುವ ಮನುಷ್ಯನಿಗೆ ಜೀವನದಲ್ಲಿ ಯಾವ ಭಯವೂ ಇರುವುದಿಲ್ಲ. ಕಾರಣ, ಆ ಮನುಷ್ಯ ಬೆಳಕನ್ನು ಕೈಯಲ್ಲಿ ಹಿಡಿದುಕೊಂಡು ನಡೆಯುತ್ತಿರುತ್ತಾನೆ. ಧೈರ್ಯವೇ ಸೋಲನ್ನು ದೂರ ತಳ್ಳುವ ದೀಪವಾಗಿದೆ ನೋಡ. ಅಂದರೆ ಧೈರ್ಯಂ ಸರ್ವತ್ರ ಸಾಧನಂ ಎನ್ನುವ ಉಕ್ತಿಗೆ ಈ ಸಾಲುಗಳು ಅನ್ವಯಿಸುತ್ತವೆ. ಇನ್ನೊಂದು ಬರಹದಲ್ಲಿ, ನವಿಲಿನಂತೆ ಇರದಿದ್ದರೂ ಪರವಾಗಿಲ್ಲ, ನರಿಯಂತೆ ಹಿಂದೆ ಮುಂದೆ ಮಾತಾಡಬೇಡ. ಕೊನೆಗೊಂದು ದಿನ ನಿನ್ನ ಮುಖವಾಡದ ಬುದ್ಧಿ ಏನನ್ನುವುದು ಎಲ್ಲರಿಗೂ ತಿಳಿಯುತ್ತದೆ ಎಂಬುದನ್ನು ಮರೆಯಬೇಡ. ಹಾಗೇನೆ ಇಲ್ಲಿ ಇದರರ್ಥ ಇದು ಚಾಡಿಕೋರರಿಗೆ ಅನ್ವಯಿಸುವಂಥದ್ದು. ವ್ಯಕ್ತಿ ಯಾರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆ, ಗೂಬೆ ಕೂಡಿಸುವ ಮಾತುಗಳನ್ನಾಡಿದರೆ ಕೊನೆಗೆ ವಾಸ್ತವ ಸಂಗತಿ ಅರಿತಾಗ ಆತ ತೃಣಸಮಾನನಾಗುವ ಭಾವ ಇದರಲ್ಲಿ ವ್ಯಕ್ತವಾಗಿದೆ. ಇಂಥ ಅನೇಕ ಸೂಕ್ತ ಬರಹದ ಸಾಲುಗಳು ಈ ಕೃತಿಯಲ್ಲಿವೆ. ಅವುಗಳಲ್ಲಿ ಕೆಲವಷ್ಟು ಅತಿ ಚಿಕ್ಕ ಸಾಲುಗಳು ಕೂಡ ಗಮನಿಸಬಹುದಾಗಿದೆ. ರುಚಿ ಇರುವ ಸಿಹಿಗಳಿಗಿಂತ ರುಚಿಯಿಲ್ಲದ ನೀರೇ ಎಲ್ಲರ ಮನ ಗೆದ್ದಿದೆ ನೋಡ. ಕನಸುಗಾರನಿಗೆ ಮಾತ್ರ ಗೊತ್ತು ಭಾವಗಳ ಮಹತ್ವ. ಸ್ವಾರ್ಥದ ಗೆಲುವು ಕೆಲವು ದಿನಗಳ ತನಕ ಮಾತ್ರವಷ್ಟೇ ನೋಡ. ಇಂಥ ಬರಹಗಳ ಸಾಲುಗಳು ಅವಲೋಕಿಸಿದಾಗ ಓದುಗರಿಗೆ ಯೋಚಿಸುವ ಇಚ್ಛೆ ಉಂಟಾಗಿ ಜೀವನದಲ್ಲಿ ನೆಮ್ಮದಿಯನ್ನು ಕಾಣಲು ಈ ಕೃತಿ ಉತ್ಕೃಷ್ಟತೆ ಪಡೆದಿದೆ. ಈ ಕೃತಿ ಲೇಖಕಿಯ ಕನಸಿನ ಭಾವನೆಯೋ ಅಥವಾ ಮನಸ್ಸಿನ ಭಾವೋನ್ನೋತ್ಪತ್ತಿಯೋ ಎಂಬ ಜಿಜ್ಞಾಸೆ ಸಹಜವಾಗಿ ಮೂಡಿದರೂ ಅನುಭವ ಇದ್ದಲ್ಲಿ ಅಮೃತ ಇದೆ ಎನ್ನುವಂತೆ ಲೇಖಕಿಯ ಕನಸಿನ ಭಾವನೆಗಿಂತ ಮನಸ್ಸಿನ ಭಾವನೆಯಿಂದ ಮೂಡಿಬಂದಿದೆ. ಆದರೂ ತನ್ನ ಅನುಭವಜನ್ಯದ ಬರವಣಿಗೆಯ ಭಾವನೆಗಳು ಕನಸಾಗಿ ಉಳಿಯದೆ ನನಸಾಗಿಸಲು ಸಹೃದಯ ಓದುಗರ ಸಹಕಾರ ಅತ್ಯಗತ್ಯ. ಕುಮಾರಿ ರೂಪಾ ಪೂಜಾರಿ ವಿದ್ಯಾರ್ಥಿಯಾಗಿದ್ದುಕೊಂಡೇ ಸಾಮಾಜಿಕ ಕಳಕಳಿ ಹೊಂದಿ ತನ್ನ ಸೃಜನಶೀಲ ವಿಚಾರಗಳಿಂದ ಕ್ರಿಯಾಶೀಲರಾಗಿ ಚಿಂತನಾಶೀಲ ಬರಹಗಾರ್ತಿ ಎಂದು ಈ ಕೃತಿ ಮೂಲಕ ತೋರಿಸಿಕೊಟ್ಟಿದ್ದಾರೆ. ತನ್ನ ಅಂತರಾಳದಿಂದ ಉತ್ಪತ್ತಿಯಾದ ಭಾವನೆಗಳು, ಮೌಲ್ಯಯುತ ಅರ್ಥಗರ್ಭಿತ ವಿಚಾರಗಳು ಲೇಖಕಿಯ ಪ್ರತಿಭೆಗೆ ಮೆರುಗು ನೀಡುವಂತಾಗಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಅಂಬೆಗಾಲಿಟ್ಟ ಈ ಲೇಖಕಿ ಕನ್ನಡ ಸಾರಸ್ವತ ಲೋಕದಲ್ಲಿ ಗಟ್ಟಿ ಹೆಜ್ಜೆ ಇಟ್ಟು ಹಲವಾರು ಉತ್ಕೃಷ್ಟ ಕೃತಿಗಳು ಹೊರಬರಲಿ ಎಂದು ಹಾರೈಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ರೂಪಾ ಪೂಜಾರಿ ಅವರ ಕನಸಿನ ಭಾವನೆ ಹಾಗೂ ಚಂದ್ರಕಲಾ ಎಂ ಪಾಟೀಲ್ ಅವರ ಭಾವಕುಸುಮ ಈ ಪುಸ್ತಕಗಳನ್ನು ಪರಿಚಯಿಸಿದವರು ವಿಶ್ವನಾಥ್ ಭಕರೆ. ನಿರ್ಮಾಣ ನೆರವು ನಿರ್ಮಲಾ ಎಸ್ ನಾಯಕ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.